ನಮಸ್ಕಾರ ರೈತ ಬಾಂಧವರ, ಹೆಸರು ರವಿ ಪೋಳ ಅಂತ. ನಾನು ಎರಾನ ಕಂಪನಿಯ ಪ್ರತಿನಿಧಿ ಮಾತಾಡ್ತಾ ಇರೋದು. ನಾನು ಇವತ್ತು ಬೈಲಹೊಂಗಲ ತಾಲೂಕಿನ ಜಾಲಿಕೊಪ್ಪ ಅಂತ ಒಂದು ಗ್ರಾಮಕ್ಕೆ ಆಗಮಿಸಿದ್ದೇನೆ. ಆ ಜಾಲಿಕೊಪ್ಪ ಗ್ರಾಮದಲ್ಲಿ ನಮ್ಮ ಎರೋನ ಕಂಪನಿಯ ಕೆನೆಟೋನು, ಸೋಲೋಟೋನು ಮತ್ತು ಪ್ರಾಡಕ್ಟ್ಗಳನ್ನು ಬಳಕೆ ಮಾಡಿದ್ದಾರೆ. ಆ ಬಳಕೆ ಮಾಡಿ ಯಾವ ರೀತಿ ರಿಸಲ್ಟು ಏನಂತ ಸ್ವಲ್ಪ ರೈತ ಬಾಯಿಂದ ಕೇಳೋಣ. ನಮಸ್ಕಾರ ರೈತರ.
ನಮಸ್ಕಾರ.
ನಮಸ್ಕಾರ. ಊರ ಹೆಸರ?
ನಮ್ಮ ಬೈಲಹೊಂಗಲ ತಾಲೂಕು ಜಾಲಿಕೊಪ್ಪ ಊರು ರೀ ನಮ್ಮದು.
ಜಾಲಿಕೊಪ್ಪ.
ಹಾಂ, ನಮ್ಮ ಹೆಸರು ಈರಣ್ಣ ಬೋಳ್ಶೆಟ್ಟಿ ಅಂತ ಹೇಳ್ರಿ.
ನಿಮ್ಮ ಹೆಸರು ಸರ? ಹಾಂ ಸರ್.
ನಾವು ಒಂದು ಎಕರೆಗೆ ಪ್ಲಾಟ್ ಈಗ ನಾ ಫಸ್ಟ್ ಟೈಮ್ ನಾ ಅಗ್ರಿಕಲ್ಚರ್ ಮಾಡೋದು ಫಸ್ಟ್ ಟೈಮ್.
ಹಾಂ ಸರ್.
ನಾ ಈ ಸಲ ಫ ಒಂದು ಎಕರೆ ಕಬ್ಬು ಮಾಡ್ಬೇಕಂತೇಳಿ ಸ್ಟಾರ್ಟ್ ಮಾಡಿದೆ.
ಹ್ಞೂ
ಅದು ಶಿವಾನಂದ ಅಪ್ಪಾಜಿ ಅವರ ಅನುಗ್ರಹದಿಂದನೇ ಸ್ಟಾರ್ಟ್ ಮಾಡಿದೇವೆ ರೀ.
ಹ್ಞೂ ಎಸ್ ಎಸ್ ಹಾಂ ರೀ.
ಅವರೇ ನಮಗೆಲ್ಲ ಮಾರ್ಗದರ್ಶನ ಕೊಟ್ಟಿದ್ದು ಕಬ್ಬು ಮಾಡಲಿಕ್ಕೆ.
ಹಾಂ ರೀ.
ಅದ್ರಾಗ ಮತ್ತು ಒಂದು ತಿಂಗಳದು ಆಗಿರ್ಬೋದು ನಾ ಕಬ್ಬು ತುಳಿದು.
Yes sir.
ಅಪ್ಪ ಅವ್ರು ಹೇಳಿದ್ರು ನಮ್ಗೆ, ಹಿಂಗೆ ಕೆನಟೋನ್ ಅಂತ ಕಬ್ಬಿಗೆ ಔಷಧ ಬಂದದ, ಅದು ಅದನ್ನು ಔಷಧನ್ನು ನೀವು ರೆಫರ್ ಮಾಡು, ಕಬ್ಬು ಚಲೋ ಆಗ್ತದೆ ಅಂತ ಹೇಳಿದ್ರು ನಮಗೆ.
ಹ್ಞೂ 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 ಹ್ಞೂ
ಅವಾಗನ ನಿಮ್ದೆಲ್ಲ ಕಾಂಟ್ಯಾಕ್ಟ್ ಕೊಟ್ರು ನಮ್ಗೆ. Ravindra Sir Ravindra ಸರ್ದು ಮತ್ತು ನಿಮ್ಮದು ಕೊಟ್ಟರು.
Yes sir, S. ಹ್ಞೂ ಹ್ಞೂ
ಅವಾಗ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದಾಗ ನೀವಂತರೂ ಆಶ್ರಮಕ್ಕೆ ಬಂದು ನಮ್ಗೆ ಔಷಧ ಕೊಟ್ರಿ.
Yes sir, yes sir.
ಕೊಟ್ಟಿಂದ ನಾ ಇಮಿಡಿಯೇಟ್ಲಿ ಮತ್ತು ದೇಡ್ ತಿಂಗಳಿಗನ ನಾ ಇದನ್ನು ಡ್ರಂಚ್ ಮಾಡೇನಿ ರೀ.
Yes sir.
ಏನು ಪ್ರೊಸೆಸ್ ಹೇಳಿದ್ರಲ್ಲ ಆ ಅದೇ ಥರನೇ ಡ್ರಂಚಿಂಗ್ ಮಾಡೇನಿ.
ಹ್ಞೂ ಹ್ಞೂ ಹಾಂ ರೀ.
ನಂಬಲಿಕ್ಕೆ ಸಾಧ್ಯ ಇಲ್ಲ. ನಾನು ಅಗ್ರಿಕಲ್ಚರ್ ಮಾಡಕ್ಕೆ ನಾ ಯಾರ್ಯಾರು ಮಾಡಿದಾರೆ ಖರೆ, ಹಿಂದೆ ನಾ ಮಾಡಿದಷ್ಟು ಈ ಕಬ್ಬು ಹಿಂಗೆ ಭಾರಿ ಬಂದದ ರೀ ಸರ್.
ಹಾಂ ಹಾಂ ರೀ. ಸರ್, ನಿಮ್ಮ ಎಜುಕೇಷನ್ ರೀ?
ನನಗೆ ಖುಷಿ ಆಗ್ಲಿಕ್ಕೆ. ನಂದು ಬಿ ಎ ಆಗಿದೆ ಸರ್.
ಹಾಂ ರೀ.
ನಾನು ಒಂದು ವರ್ಷ ಮತ್ತೀಗ ಅಗ್ರಿಕಲ್ಚರ್ ಎಕ್ವಿಪ್ಮೆಂಟ್ಸ್ ಮಾರಲಿಕ್ಕೆ ಕೋರ್ಸು ಮಾಡಿದ್ದೀನಿ ಒಂದು ಒಂದು ವರ್ಷ.
ಹ್ಞೂ ಎಸ್ ಸರ್, ಹಾಂ ಸರ್.
ಈಗ ನಂದು ಮಾರ್ಚಿಗೆ ಕೋರ್ಸ್ ಮುಗೀತು.
ಹ್ಞೂ
ಇನ್ನು ನಾನು ಶಾಪ್ ಸ್ಟಾರ್ಟ್ ಮಾಡ್ಬೇಕಾಗಿದೆ ಸರ್.
ಸರ್, ಟೋಟಲಾಗಿ ಇಲ್ಲಿ ಎಷ್ಟು ಎಕರೆಗೆ ನಾವು ಇಲ್ಲಿ ನಿಮ್ಮ ಊರಾಗ?
ಅಂದಾಜು ನೀವು ಈಗ ಅನಿಸ್ ನನಗೆ ಅನಿಸಿದ ಪ್ರಕಾರ ಒಂದು ನೂರು ಎಕರೆ ಕೊಟ್ಟಿರ್ಬೇಕು ಸರ್ ಕೆನೆಟನ್ನ.
ಹಾಂ ಸರ್, ಎಲ್ಲ.
ಎಲ್ಲ ಅದ್ಭುತವಾಗಿ ರಿಸಲ್ಟ್ ಬಂದಿದೆ ಸರ್.
ಹಾಂ ರೀ.
ಇಲ್ಲಿ ನಮ್ಮಲ್ಲಿ ನಮ್ಮ ಊರೊಳಗನ ಪೆಂಟೆದಾರರು ಕೊಟ್ಟಿದ್ದಾರೆ ಸರ್.
ಹಾಂ ಸರ್.
ಅವ್ರದ್ದು ಭಾರಿ ಬಂದದ ಸರ್ ಕಬ್ಬು.
ಹ್ಞೂ ಟೋಟಲಾಗಿ ನಮ್ಮ ಕಂಪ್ನಿ ಎಲ್ಲರೂ ಯೂಸ್ ಮಾಡಿದ್ದು ಏನು ಅಭಿಪ್ರಾಯ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಜನರಿಗೆ ಸರ್?
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಹಾಂ ಹಾಂ ರೀ.
ಆಲ್ವೇಸ್ ಯೂಸ್ ಕೆನಟಾನ್ ಶುಗರ್ ಕೇನ್ ಇದೊಂದೇ ಸರ್.
ಶುಗರ್ can ಹಾಂ, ಎಷ್ಟು ಎಕರೆಗೆ ಮಾಡಿದ್ದೆ ಸರ?
ನಾ ಈಗ ಒಂದು ಎಕರೆಗೆ ಮಾಡೀನಿ ಸರ್.
ಹಾಂ, ಎಷ್ಟು ತಿಂಗಳು ಪ್ಲಾಟ್ ರೀ ಸರ್ ಇದು?
ನೆಕ್ಸ್ಟ್ ಇಯರ್ ಮಿನಿಮಮ್ ಐದು ಎಕರೆಗಂತೂ ಮಾಡ್ತೇವೆ ಸರ್. ಮೂರುವರೆ ತಿಂಗಳು ಅದ ಸರ್ ಈ ಕಬ್ಬಿಗೆ.
ಮೂರುವರೆ ತಿಂಗಳು. ಈ ಮೂರುವರೆ ತಿಂಗಳು ನಿಮ್ಮ ವಾರ್ಗಿ ಕಬ್ಬು ಎಲ್ಲಿ ಅದಾವ ಸರ್ ಆಸ್ಪಾಸ್ ಇಲ್ಲ?
ಮೂರುವರೆ ತಿಂಗಳು ಇಲ್ಲೇ ಇಲ್ಲೇ ಬಾಜು ಇದೆ ಸರ್.
ಹಾಂ, ಏನು
ಬಾಜುಕದ ಈಗ
ನಾಲ್ಕೂವರೆ ನಾಲ್ಕೂವರೆ ತಿಂಗಳಿಗೆ ಇದೆ ಸರ್.
ನಾಲ್ಕೂವರೆ ತಿಂಗಳೇ.
ಇಷ್ಟೇನು ಹೈಟ್ ಇಲ್ಲ ಸರ್, ಇಷ್ಟು ಮಟ್ಟೇನೂ ಇಲ್ಲ, ದಪ್ಪ ದಪ್ಪನೂ ಇಲ್ಲ ಸರ್ ಕಬ್ಬು.
ಹಾಂ ರೀ. ಹಾಂ ಸರ್.
ಇಲ್ಲೇ ಬಾಜುನೂ ಇದೆ ಸರ್.
ಈ ಗಣಿಕೆ ಮ್ಯಾಗ ಕೂತದ ಸರ್, ಎಷ್ಟು ಗಣಿಕೆ
ಹಾಂ, ಎರಡು ಮೂರು
ಈಗ ನಾವು ಇನ್ನ ಬಂದ ಬರ ಕಡೆ ನೋಡ್ದೇವು ನಾವು ಪ್ಲಾಟು
ಐತ್ರಿ ಈಗ? ಹಾಂ ರೀ.
ಎರಡರಿಂದ ಮೂರು ಗಣಿಕೆ ಇದೆ ಸರ್.
ಅದು. ಹಾಂ, ಈಗ ಇಲ್ಲಿ ನೋಡಿ
ಹಾಂ. ಹ್ಞೂ ಇಲ್ಲಿ ನೋಡಿ ಸರ್, ಎರಡು ಮೂರು ಗಣಿಕೆ. ಎಷ್ಟು ದಪ್ಪ ಐತೆ ನೋಡಿ ಸರ್ ಗಣಿಕೆ.
ಗಣಕಿ ಎಷ್ಟು ದಪ್ಪ ಐತೆ ನೋಡಿ.
ನೋಡಿ, ಮೂರುವರೆ ತಿಂಗಳು ಕಬ್ಬ ನೋಡಿ,
ಇದು ಮೂರುವರೆ ತಿಂಗಳದಾಗೆ ಈ ಥರ ಗಣಕಿ ಕಟ್ಟೈತೆ ಮತ್ತು ಇಷ್ಟು ಹೈಟು ಎಲ್ಲ ಪ್ಲಾಟ್ ಒಂದೇ ಲೆವೆಲ್ ಪ್ಲಾಟ್ ಐತಿ.
ಹೌದು ಸರ್.
ಒಂದೇ ಲೆವೆಲ್ ಐತ್ರಿ.
ಈಗ ರವಿ ಸರ್ ಹಾಗೆ ಒಳಗಡೆ ಹೋರಿ ನೀವು
ಹಾಂ ಸರ್.
ನೋಡಿ.
ಹೋರಿ ಹಿಂದೆ ಏನ ಹಿಂದ್ಗಡೆ ನೋಡಿ, ಒಂದೇ ಲೆವೆಲ್ ಪ್ಲಾಟ್ ಐತೆ. ಮೂರುವರೆ ತಿಂಗಳ ಪ್ಲಾಟ್ ಇದು ಈಗ ನಂಬಲಿಕ್ಕೆ ಸಾಧ್ಯ ಇಲ್ಲ.
ಆರು ಫೂಟ್ ಆರು ಫೂಟ್
ಸಾಧ್ಯ ಇಲ್ಲ ಸರ್, ನನಗೆ ನಂಬ್ಲಿಕ್ಕೆ ಆಗಲ್ಲ ಸರ್.
<laughs> ಈಗ ನಾವು ಬರಕ್ ಹಾಂ ನಾವು ಬರಕ್ಲಾಗೆ ನೋಡಿದೆವೆ.
ಸರ್, ಆರು ಫೂಟ್ ಹೈಟ್ ಐತ್ರಿ, ಆರು ಫೂಟ್ ಹೈಟ್ ಐತಿ.
ಈಗ ಆಲ್ರೆಡಿ ಅಲ್ಲಿ ನಾಲ್ಕೂವರೆ ತಿಂಗಳ ನೀವು ಪ್ಲಾಟ್ ಹೇಳಿದ್ರಿ, ಅದಕ್ಕೆ ಗಣಕಿ ಭೀ ಕಟ್ಟಿಲ್ಲ ಮತ್ತು ಏನ ಹಾಂ ಹೈಟ್ It height ಭೀ ಇಲ್ಲ.
ಹೌದು ಸರ್, ಕಟ್ಟಿಲ್ಲ ಸರ್. ಇಷ್ಟು ಹೈಟು ಇಲ್ಲ ಸರ್, ಅದು ಇಷ್ಟು ಹೈಟ್ ಇಲ್ಲ.
ಹ್ಞೂ ಇದು ಆರು ಫೂಟ್ ಹೈಟ್ ಆಗೈತೆ ಸರ್.
ಮತ್ತು ಈ ಥರ ರಿಸಲ್ಟ್ ನೋಡ್ಕಿಸಿಂದೆ ನೀವು ಖುಷಿ ಇದ್ರ.
ಸರ್ ತಪ್ಪು ನೋಡ್ಲ ಎಷ್ಟು ಆಡಾಗ್ಲೈತಿ.
ಹೌದು,
ತಪ್ಪು ತಪ್ಪಲು ಎಷ್ಟು ಅಡ್ಡಾಗ್ಲೈತೆ ನೋಡಿ.
ನಾಲ್ಕು ಬಳೆ ಸರ್, ನಾಲ್ಕು ಬಳೆ ಐತ್ರಿ.
ನಾವು ಹೇಳೋದಂದ್ರೆ ಕೆನಟೋನ್ ಕಂಪ್ನಿಗೆ ತುಂಬ ಹೃದಯದ ಧನ್ಯವಾದಗಳು.
Thank
Okay, thank you sir. ನಮ್ಮ Company
Thank you.
you thank you sir.
ಬಗ್ಗೆ ಇಂಫಾರ್ಮೇಷನ್ ಕೊಡೋ ಧನ್ಯವಾದ ಸರ್.
ಧನ್ಯವಾದ.
ಏರನ ಸರ್, thank you.